ನಮಸ್ಕಾರ ಸ್ನೇಹಿತರೆ, ಶ್ರೀ ರಾಮಕೃಷ್ಣ ಪರಮಹಂಸರ ಒಂದು ದೃಷ್ಟಾಂತ ಕತೆ ತುಂಬಾ ಚೆನ್ನಾಗಿದೆ, ಕೇಳಿ. ಒಬ್ನು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನಂತೆ. ನಡ್ಕೊಂಡು ಹೋಗ್ತಾ ಇದ್ದಾಗ ಮೂರ್ ಜನ ಡಕಾಯಿತರು ಹೋದ್ರು. ಹೋಗಿ ಅವನನ್ನೆಲ್ಲ ಡಕಾಯಿತಿ ಮಾಡಿ ಎಲ್ಲ ರಾಬ್ ಮಾಡಿ ಅವನನ್ನ ಒಂದ್ ಮರಕ್ಕೆ ಕಟ್ಟಿಬಿಟ್ರು. ಕಟ್ಟಿದ ಮೇಲೆ ಮೊದಲೇ ಅವನು ಹೇಳ್ದ, ನೋಡು ಇವನ ಹತ್ರ ಎಲ್ಲ ದೋಚ್ಕೊಂಡಿದೀವಿ ತಾನೆ, ಕಳ್ತನ ಮಾಡಿದೀವಿ, ಇವಾಗ ಇವನ್ನ ಹಿಂಗೆ ಬಿಡಬಾರ್ದು, ಯಾಕಂದ್ರೆ ಬಿಟ್ರೆ ಇವನ್ ಬೇರೆಯವ್ರಿಗೆಲ್ಲ ಹೇಳ್ತಾನೆ, ಅದರಿಂದ ಇವನ್ನ ಇಲ್ಲ ಸಾಯಿಸ್ಬಿಡೋಣ. ಎರಡನೇ ಅವನು ಹೇಳ್ದ, ಇಲ್ಲ ಸಾಯಿಸೋದೆಲ್ಲ ಯಾತಕಪ್ಪ, ಹೆಂಗೂ ದರೋಡೆ ಮಾಡೋದ್ ಮಾಡಿದೀವಿ, ಸಾಯಿಸೋದ್ಯಾಕೆ, ಹಿಂಗೆ ಮರ ಕಟ್ಟಿ ಬಿಟ್ಬಿಡೋಣ ಬಿಡು, ಕಾಡು ಯಾವ್ದೋ ಪ್ರಾಣಿ ಗಿಣಿ ಬಂದು ತಿಂದಾಕತ್ತೆ ಅಷ್ಟೇ, ಅವನ ಅದೃಷ್ಟ ಚೆನ್ನಾಗಿ ಬದುಕಿದ್ರೆ ತಪ್ಸ್ಕೊಂಡು ಹೋಗ್ತಾನೆ, ಹೋಗ್ಲಿ ಬಿಡು ಪರವಾಗಿಲ್ಲ. ಸರಿ, ಮೂರನೇ ಅವ್ನು ಸುಮ್ನೆ ಇದ್ದ. ಮೊದಲನೇ ಅವನು ಎರಡನೇ ಅವನ್ ಮಾತು ಕೇಳ್ದ. ಸರಿ, ಮೂರ್ ಜನ ನಡ್ಕೊಂಡು ಹೋದ್ರು. ಸ್ವಲ್ಪ ನಡ್ಕೊಂಡು ಹೋಗಿ ಸ್ವಲ್ಪ ದೂರ ಹೋದ್ಮೇಲೆ ಮೂರನೇ ಅವನು ಮತ್ತೆ ವಾಪಸ್ ಬಂದ. ವಾಪಸ್ ಬಂದು ಈ ಮರಕ್ಕೆ ಪಾಪ ಕಟ್ಟಿದ್ರಲ್ಲ ಅವನನ್ನ ಬಿಡಿಸ್ದ, ಹಗ್ಗ ಬಿಡಿಸ್ಬಿಟ್ಟು ಹೇಳ್ದ, ನೋಡಪ್ಪ ಹೋಗು, ಎಲ್ಲ ಬದುಕು ಹೋಗು, ಆಯ್ತಲ್ಲ, ಓಡೋಗ್ಬಿಡು, ತಪ್ಸ್ಕೋಗಿರಪ್ಪ ಅಂತ ಕಳಿಸ್ದ. ಇವಾಗ ರಾಮಕೃಷ್ಣ ಪರಮಹಂಸರು ಪ್ರಶ್ನೆ ಕೇಳ್ತಾರೆ, ಈ ಮೂರು ಜನ ಡಕಾಯಿತರಲ್ಲಿ ಒಳ್ಳೆಯವರು ಯಾರು? ತಕ್ಷಣ ನಮಗ್ ಬರೋದು ಮೂರನೇವನು ಅನ್ಸುತ್ತೆ ಅಲ್ವಾ? ಆದ್ರೆ ಅವ್ರು ಹೇಳ್ತಾರೆ, ಮೂರನೇವನು ಒಳ್ಳೆಯವನು ಅನ್ಸುತ್ತೆ, ಆದ್ರೆ ಮೂರನೇವನು ಆಕ್ಚುಲಿ ಯಾರು? ಅವನು ಕಳ್ಳನೇ, ಡಕಾಯ್ತಾನೆ ಅಲ್ವಾ? ಎಷ್ಟು ಚೆನ್ನಾಗಿದೆಯಲ್ಲ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಈ ಮೂರು ಗುಣಗಳಿದೆಯಲ್ಲ, ಸತ್, ರಜಸ್, ತಮಸ್ ಅಲ್ವಾ? ಮೊದಲು ತಾಮಸಿಕ ಗುಣ, ರಾಜಸಿಕ ಗುಣ, ಸಾತ್ವಿಕ ಗುಣ ಅಂತೀವಲ್ಲ, ನಮಗೆ ತಮಸ್ಸು ಬಹಳ ಕ್ರೂರವಾಗಿದೆ ಅನ್ಸುತ್ತೆ. ಎರಡನೇದು ರಜಸ್ ಅಂತಂದ್ರೆ ಹಾನಿ ಮಾಡೋದ್ ಬೇಡ, ನನ್ ನಂಗೆ ಬಂದಿದೆಯಲ್ಲ ಚೆನ್ನಾಗಿರೋಣ ಅಂತ. ಮೊದಲನೇ ತಮಸ್ಸು ಹಾನಿ ಮಾಡೋಣ ಅನ್ಸುತ್ತೆ. ಎರಡನೇದು ರಜಸ್ಸು, ನನಗೆ ಆರಾಮಾಗಿದ್ದೀನಲ್ಲ, ಬೇರೆಯವ್ರಿಗೆ ಯಾಕೆ ಹಾನಿ ಮಾಡ್ಬೇಕು, ಬಿಟ್ಬೋಣ ಬಿಡ, ಹೆಂಗಿದ್ರೆ ಹಂಗಿರ್ಲಿ ಅಂತ. ಮೂರನೇದು ಸತ್ ಅನ್ನೋದು, ಪಾಪ ನಾನು ಚೆನ್ನಾಗಿದ್ದೀನಿ, ಬೇರೆಯವ್ರಿಗೆ ಯಾಕೆ ಹಾನಿ ಮಾಡ್ಬೇಕು, ಬೇಡ ಅಂತ. ಆದ್ರೆ ಸತ್ವ ಗುಣಾನು ಆ ಮೂರನೇ ಕಳ್ಳನ್ ತರ ಕಳ್ಳನೇ. ಆದ್ರಿಂದ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ ನಮ್ಗೆ, ಅಂತಂದ್ರೆ ಈ ಸತ್ವ ಗುಣದಿಂದ ಆಚೆಗೂ ಹೋಗಿ ನಾವು ಬದುಕ್ಬೇಕು, ಆಗಷ್ಟೇ ನಾವು ಸರಿಯಾದ ದಾರಿಲಿ ಇರ್ತೀವಿ, ನಮ್ಗೆ ಮೋಕ್ಷ ಸಿಗುತ್ತೆ ಅಂತ. ಸ್ನೇಹಿತರೆ, ಒಂದು ತಮಾಷೆಗೆ ಈಗಿನ ಪ್ರಪಂಚದಲ್ಲೂ ನಾವು ನೋಡ್ತೀವಲ್ಲ, ಬಂದವ್ರನ್ನೆಲ್ಲರನ್ನು ಒಳ್ಳೆಯವರು ಅನ್ಕೋತೀವಿ, ಆದ್ರೆ ಆ ಒಳ್ಳೆಯವರು ಸತ್ವ ಗುಣದಲ್ಲಿ ಇದ್ರು ಅವರು ಕೂಡ ಈ ಕಳ್ಳ ರೀತಿ ಕಳ್ಳರ ರೀತಿ ಒಂದು ಬಂಧನಕ್ಕೆ ಒಳಗಾದವ್ರೆ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಾವು ತಾಮಸಿಕ ಗುಣ ಬಿಡ್ಲೇಬೇಕು ಬಿಡಿ, ರಾಜಸಿಕ ಗುಣನ ಇಂಪ್ರೂವ್ ಮಾಡ್ಕೊಳ್ಳೋಣ. ಸಾತ್ವಿಕ ಗುಣದಲ್ಲಿದ್ರೆ ಅದರಿಂದಲೂ ಆಚೆ ಹೋಗಿ ಒಳ್ಳೆ ರೀತಿ ಬದುಕೋಣ, ಆಗಷ್ಟೇ ನಾವು ಮೋಕ್ಷ ಮಾರ್ಗದಲ್ಲಿ ನಡೆಯಕ್ಕೆ ಸಾಧ್ಯ ಅಂತ. ಎಷ್ಟು ಚೆನ್ನಾಗಿದೆಯಲ್ಲ ಈ ಕತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.